ನಮಸ್ಕಾರ ಸ್ನೇಹಿತರೆ, ಲೈಫಲ್ಲಿ ಸಮಸ್ಯೆಗಳು ಅಂತ ಬಂದಾಗ ನಾವು ನಮ್ಮ ಹಣೆ ಬರಹನ ದೂರ್ತೀವಿ. ನಮ್ಮ ವಿಧಿ ಸರಿ ಇಲ್ಲ, ನನ್ನ ಟೈಮೇ ಕೆಟ್ಟಾಗಿದೆ, ಹಾಗಾಗಿ ನನ್ನ ಲೈಫಲ್ಲಿ ಹೀಗೆಲ್ಲ ಆಗ್ತಿದೆ ಅಂತ ನಾವು ಕಾರಣ ಕೊಡ್ತೀವಿ. ಆದರೆ ನಾನು ಇವತ್ತು ಒಬ್ಬ ವ್ಯಕ್ತಿಯ ಕತೆ ಹೇಳ್ತಿದ್ದೀನಿ, ನಿಜವಾದ ಕತೆ. ಅವನು ತನ್ನ ವಿಧಿ ಬರಹವನ್ನು ಕೂಡ ಚೇಂಜ್ ಮಾಡ್ಕೊಂಬಿಟ್ಟು ಅವನು ತನ್ನ ಲೈಫಲ್ಲಿ ಇದ್ದಂಥ ಗುರಿನ ಈಡೇರಿಸ್ಕೊತ ಹೋಗ್ತಾನೆ. ಆ ಕಥೆಯನ್ನು ಕೇಳಿದ್ರೆ ನಿಮ್ಮ ಜೀವನದಲ್ಲೂ ಕೂಡ ಒಂದು ಪಾಸಿಟಿವಿಟಿ ಬರ್ತಾ ಹೋಗುತ್ತೆ. ಲೈಫಲ್ಲಿ ಎಂಥ ಸಮಸ್ಯೆ ಬಂದ್ರೂ ಕುಗ್ದಲೇ ಮುನ್ನುಗ್ಗಬೇಕು ಅನ್ನೋ ಛಲ ನಿಮ್ಮಲ್ಲಿ ಬರುತ್ತೆ. So welcome to my video. ನಾನು ಹೇಳ್ತಿರೋ ಕಥೆಯ ಹೀರೋ ಹೆಸರು ಕೆರೋಲಿ. ಹಂಗೇರಿ ದೇಶದ ಸೈನ್ಯದಲ್ಲಿರುವಂಥ ಒಬ್ಬ ಸೈನಿಕ. ಅವನ ಲೈಫಿನ ಗುರಿ ಅಂದರೆ ಒಲಿಂಪಿಕ್ಕಲ್ಲಿ ಶೂಟಿಂಗಲ್ಲಿ ಗೋಲ್ಡ್ ಮೆಡಲ್ನ ಗೆಲ್ಲಬೇಕು ಅಂತ. ಅವನು ಒಳ್ಳೆ ಶೂಟರ್ ಆಗಿರ್ತಾನೆ. ಆದರೆ ನೈನ್ಟೀನ್ ಥರ್ಟಿ ಸಿಕ್ಸಲ್ಲಿ ನಡೆಯುವಂಥ ಒಲಿಂಪಿಕ್ಸಲ್ಲಿ ಅವನ್ನ ಹಂಗೇರಿ ಟೀಮಲ್ಲಿ ಸೇರಿಸ್ಕೊಳಲ್ಲ. ಯಾಕೆಂದರೆ ಅವರ ದೇಶದಲ್ಲಿ ಒಂದು ರೂಲ್ ಇರುತ್ತೆ, ಸೈನಿಕರಾಗಿದ್ದಂಥವ್ರನ್ನ ಒಲಿಂಪಿಕ್ಕಿನ ಟೀಮಿಗೆ ಸೇರಿಸ್ಕೊತಿರಲ್ಲ. ಹಾಗಾಗಿ ನಾವು ನೈನ್ಟೀನ್ ಫಾರ್ಟಿ ನಡೆಯುವಂಥ ನೆಕ್ಸ್ಟ್ ಒಲಿಂಪಿಕ್ಕಿಗೆ ಅಷ್ಟಿಗೆ ಪ್ರಮೋಷನ್ ಸಿಗುತ್ತೆ, ನಾನು ಸೇರ್ಕೊಬೋದು ಅಂತ ತನ್ನ ಪ್ರಾಕ್ಟೀಸ್ ಮುಂದುವರಿಸ್ತಾ ಹೋಗ್ತಾನೆ. ನೈನ್ಟೀನ್ ತರ್ಟಿ ಏಯ್ಟಲ್ಲಿ ಆ ವರ್ಷ ನಡೆಯುವಂತಹ ನ್ಯಾಷನಲ್ ಚಾಂಪಿಯನ್ನಲ್ಲಿ ಅವನು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡ್ತಾನೆ, ಗೋಲ್ಡ್ ಮೆಡಲ್ ಗೆಲ್ತಾನೆ. ಬೇರೆ ಬೇರೆ ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತನ್ನ ಪರ್ಫಾರ್ಮೆನ್ಸ್ ಮೂಲಕ ಇಡೀ ದೇಶ ಹೆಮ್ಮೆ ಪಡೋ ಹಂಗೆ ಮಾಡಿರ್ತಾನೆ. ಎಲ್ಲ ಅಂದ್ಕೊಂಡಿರ್ತಾರೆ ಇವನು ಖಂಡಿತ ನೈನ್ಟೀನ್ ಫಾರ್ಟಿಲಿ ನಡೆಯುವಂತಹ ಒಂದು ಒಲಿಂಪಿಕ್ಕಲ್ಲಿ ಖಂಡಿತ ಇವನು ನಮ್ಮ ದೇಶಕ್ಕೆ ಚಿನ್ನ ತಗೊಂಬರ್ತಾನೆ ಅಂತ. ಆದರೆ ವಿದ್ಯಾಟನೆ ಬೇರೆ ಇರುತ್ತೆ. ನೈನ್ಟೀನ್ ತರ್ಟಿ ಏಯ್ಟಲ್ಲಿ ಅವನು ಒಂದು ಮಿಲಿಟರಿ ಟ್ರೈನಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾನೆ. ಅದರಲ್ಲಿ ಗ್ರೆನೇಡ್ ಎಸಿಬೇಕಾದ್ರೆ ಮಿಸ್ಸಾಗಿ ಆ ಗ್ರೆನೇಡು ಅವನ ಕೈಯಲ್ಲಿ ಸ್ಫೋಟಗೊಂಡ್ಬಿಡುತ್ತೆ. ಅವನ ಕೈ ತುಂಬಾ ಇಂಜೂರ್ ಆಗುತ್ತೆ. ಯಾವ ಕೈಯಲ್ಲಿ ಶೂಟಿಂಗ್ ಮಾಡಿ ತಾನು ಗೋಲ್ಡ್ ಮೆಡಲ್ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ನೋ ಆ ಕೈ ಈಗ ತನ್ನ ಕೆಲಸವನ್ನು ಸ್ಟಾಪ್ ಮಾಡಿದೆ. ಅದಕ್ಕೆ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಕೆರೋಲಿ ತುಂಬ ಹತಾಶನಾಗ್ತಾನೆ, ಸಿಟ್ಟಾಗ್ತಾನೆ, ಕೂಗಾಡ್ತಾನೆ, ಮನಸ್ಸಿಗೆ ತುಂಬಾ ನೋವು ಮಾಡ್ಕೊತಾನೆ. ಆದರೆ ಅವನಿಗಿದ್ದಿದ್ದಂಥದ್ದು ಕೇವಲ ಎರಡೇ ಎರಡು ಆಯ್ಕೆ ಆಗಿರುತ್ತೆ. ಒಂದು, ತನ್ನ ಜೀವನದಲ್ಲಿ ಏನಾಗಿದೆಯೋ ಆ ಸತ್ಯವನ್ನು ಅಕ್ಸೆಪ್ಟ್ ಮಾಡಿಕೊಂಡು, ಅಂದರೆ ತನಗೆ ಕೈ ಇಲ್ಲ ಅಂತ ಅಂದ್ಕೊಂಬಿಟ್ಟು ತನ್ನ ತನ್ನ ಬಗ್ಗೆ ಸಿಂಪತಿನ ಪಡ್ಕೊಂಡು ಮುಂದಿನ ಜೀವನವನ್ನು ಸಾಗಿಸ್ಬೇಕು. ಎರಡನೇದು, ತನ್ನ ಹತ್ರ ಏನಿಲ್ವೋ ಅದ್ರ ಬಗ್ಗೆ ಫೋಕಸ್ ಮಾಡ್ದಲೇ ತನ್ನ ಹತ್ರ ಏನಿದೆಯೋ ಅದ್ರ ಬಗ್ಗೆ ಫೋಕಸ್ ಮಾಡಬೇಕು ಅಂತ.
ಅಂಥ ಟೈಮಲ್ಲಿ ಕೆರೋಲಿ ಎರಡನೇ ಆಯ್ಕೆ ಮಾಡ್ತಾನೆ. ತನ್ನಲ್ಲಿ ಬಲಗೈ ಇಲ್ವಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಡ್ತಾನೆ. ತನ್ನಲ್ಲಿದ್ದಂಥ ಎಡಗೈಯನ್ನು ತನ್ನ ಆಯುಧವಾಗಿ ಮಾಡ್ಕೊತಾನೆ. ಒಂದು ನಿಗೂಢವಾದ ಜಾಗಕ್ಕೆ ಹೋಗ್ಬಿಟ್ಟು ಪ್ರತಿದಿನ ಎಡಗೈಯಲ್ಲಿ ಶೂಟಿಂಗ್ ಮಾಡ್ತಾ ಹೋಗ್ತಾನೆ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಒಬ್ಬ ಬಲಗೈ ವ್ಯಕ್ತಿಗೆ ಎಡಗೈಯಲ್ಲಿ ತನ್ನ ಹೆಸರು ಬರೆಯೋದು ಕೂಡ ಎಷ್ಟು ಕಷ್ಟ ಇರುತ್ತೆ ಅಂತ. ಅಂಥದ್ರಲ್ಲಿ ಆ ವ್ಯಕ್ತಿ ತನ್ನ ಎಡಗೈ ಮೂಲಕ ಒಲಿಂಪಿಕ್ ಯಾವ ಒಂದು ಪ್ರಪಂಚದ ಬೆಸ್ಟ್ ಶೂಟರ್ ಕಾಂಪೀಟ್ ಮಾಡ್ತಾರೋ ಅದರಲ್ಲಿ ಗೋಲ್ಡ್ ಮೆಡಲ್ ಗೆಲ್ಲಬೇಕು ಅಂತ ಪಣ ತೊಟ್ಬಿಟ್ಟು ತನ್ನ ಎಡಗೈಯಲ್ಲಿ ಪ್ರಾಕ್ಟೀಸ್ ಶುರು ಮಾಡ್ತಾನೆ. ಪ್ರತಿ ದಿವಸ ನಿಗೂಢವಾದ ಜಾಗಕ್ಕೆ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾನೆ. ನೈನ್ಟೀನ್ ತರ್ಟಿ ನೈನಲ್ಲಿ ಮತ್ತೆ ನ್ಯಾಷನಲ್ ಶೂಟಿಂಗ್ ಚಾಂಪಿಯನ್ಶಿಪ್ ನಡೆಯುತ್ತೆ. ಇವನು ಸ್ಟೇಡಿಯಮಿಗೆ ಹೋಗ್ತಾನೆ. ಅವನ ಪ್ರತಿಸ್ಪರ್ಧಿಗಳಿರ್ತಾರಲ್ಲ ಅವರು, ಓ ವಾವ್, ಇವನು ವಾಪಸ್ ಬಂದ್ಬಿಟ್ಟ ಕೆರೋಲಿ, ನಮಗೆ ನೋಡಪ್ಪ ಇದು ಸ್ಪೋರ್ಟ್ಸ್ಮನ್ಶಿಪ್ ಅಂದರೆ ನಮ್ಮನ್ನು ಎನ್ಕರೇಜ್ ಮಾಡೋಕ್ಕೆ ಬಂದ್ಬಿಟ್ಟಲ್ಲ, ನಿನ್ನ ಕೈ ಹೋದರೂ ಕೂಡ ನಿನ್ನ ಬಗ್ಗೆ ಖುಷಿಯಾಗುತ್ತೆ ಅಂತ ಹೇಳ್ತಾರೆ. ಆದರೆ ಕೆರೋಲಿ ಹೇಳ್ತಾನೆ, ಲೇ ನಾನು ಬಂದಿರೋದು ನಿಮಗೆ ಎನ್ಕರೇಜ್ ಮಾಡೋಕ್ಕಲ್ಲ, ಕಾಂಪೀಟ್ ಮಾಡೋಕ್ಕೆ, ರೆಡಿ ಆಗ್ರಿ ಅಂತ. ಈಗ ಅದಕ್ಕೆ ಇಡೀ ಅಲ್ಲಿದ್ದಂತಹ ಎಲ್ಲ ಸ್ಪೋರ್ಟ್ಸ್ಮನ್ಶಿಪ್ಪು ಬೆರ್ಗಾಗಿ ಹೋಗ್ತಾರೆ. ಅವರೆಲ್ಲ ತಮ್ಮ ಬೆಸ್ಟ್ ಹ್ಯಾಂಡಿಂದ ಶೂಟಿಂಗ್ ಮಾಡ್ತಾಯಿದ್ರೆ ಇವನು ಕೆರೋಲಿ ತನ್ನದಿದ್ದಂಥ ಓನ್ಲಿ ಒನ್ ಹ್ಯಾಂಡಿಂದ ಶೂಟಿಂಗ್ ಮಾಡ್ತಾನೆ. ತುಂಬ ದೊಡ್ಡ ಮಟ್ಟದ ಕಾಂಪಿಟೇಷನ್ ನಡೆಯುತ್ತೆ. ಮತ್ತು ಯಾರು ಗೆಲ್ತಾರೆ ಗೊತ್ತಾ? The person with only one hand, yes, Karolyi national champion ಆಗಿಬಿಡ್ತಾನೆ. ಅವನು ನೆಕ್ಸ್ಟು ನನ್ನ ತನ್ನ ಫೋಕಸ್ ಪೂರ್ತಿ ನೈನ್ಟೀನ್ ಫಾರ್ಟಿ ನಡೆಯುವಂತಹ ಒಲಿಂಪಿಕ್ ಮೇಲೆ ಹಾಕ್ತಾ ಹೋಗ್ತಾನೆ, ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾನೆ. ಆದರೆ ವಿಧಿಯಾಟ ಬೇರೆ ಇರುತ್ತೆ. ಸೆಕೆಂಡ್ ವರ್ಲ್ಡ್ ವಾರ್ ಕಾರಣಕ್ಕೆ ನೈನ್ಟೀನ್ ಫಾರ್ಟಿ ನಡೆಯುವಂಥ ಒಲಿಂಪಿಕ್ಕು ಕ್ಯಾನ್ಸಲ್ ಆಗುತ್ತೆ. ಅವನು ಬೇಜಾರು ಮಾಡ್ಕೊಳಲ್ಲ, ಕುಗ್ಗಿ ಹೋಗಲ್ಲ, ಪ್ರಾಕ್ಟೀಸ್ ಮುಂದುವರಿಸ್ತಾನೆ. Nineteen forty one, forty two, forty three, forty ಫೋರಲ್ಲಿ ಮತ್ತೆ ಒಲಿಂಪಿಕ್ ಇರುತ್ತೆ, ಅದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಗೆಲ್ತೀನಿ ಅಂತ. ಆದರೆ ನೈನ್ಟೀನ್ ಫಾರ್ಟಿ ಫೋರ್ ಬಂದಾಗ ಕೂಡ ಸೆಕೆಂಡ್ ವರ್ಲ್ಡ್ ವಾರ್ ರೀಸನಿಂದ ಆ ವರ್ಲ್ಡ್ ಏನಿತ್ತು ಒಲಿಂಪಿಕ್ಕು ಅದು ಕೂಡ ಕ್ಯಾನ್ಸಲ್ ಆಗೋಗುತ್ತೆ. ಆದರೆ ಅವನು ಮತ್ತು ಕುಗ್ಗೋಲ್ಲ. ಬೇರೆ ಯಾರಾಗಿ ಯಾರೋ ಆಗಿದ್ದರೆ ಅವ್ರು ಕುಗ್ಗಿ ಹೋಗ್ಬಿಡ್ತಿದ್ರು, ಶೂಟಿಂಗ್ನೇ ಬಿಟ್ಬಿಡ್ತಿದ್ರು. ಆದರೆ ಅವನು ಮತ್ತೆ ಪ್ರಾಕ್ಟೀಸ್ ಮುಂದುವರಿಸ್ತಾನೆ. ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ನಡೆಯುವಂಥ ಒಲಿಂಪಿಕ್ಕಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನೆ. ಅಷ್ಟೊತ್ತಿಗೆ ಅವನಿಗೆ ವಯಸ್ಸು ಹತ್ತು ವರ್ಷ ಜಾಸ್ತಿ ಆಗಿರುತ್ತೆ, ಮೂವತ್ತೆಂಟು ವಯಸ್ಸಾಗಿರುತ್ತೆ. ಆದರೂ ಕೂಡ ಅವನು ಯಂಗ್ಸ್ಟರ್ಸ್ ಜೊತೆಗೆ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ವರ್ಲ್ಡ್ ಅಲ್ಲಿರೋಂಥ ಬೆಸ್ಟ್ ಶೂಟರ್ಸ್ನ ಬೀಟ್ ಮಾಡಿ ಗೋಲ್ಡ್ ಮೆಡಲ್ ಗೆದ್ದೇ ಬಿಡ್ತಾನೆ. ಆದರೆ ಅವನ ಲಕ್ಕು, ಅವನ ವಿಧಿ ಈಗ ಅವನ ಪರವಾಗಿರುತ್ತೆ. ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಕೂಡ ನಡೆಯುವಂತಹ ಒಂದು ಚ ಒಲಿಂಪಿಕ್ಕಲ್ಲಿ ಕೂಡ ಅವನು ಮತ್ತೆ ಗೋಲ್ಡ್ ಮೆಡಲ್ ಗೆದ್ದುಬಿಟ್ಟು ಶೂಟಿಂಗಲ್ಲಿ ಕಂಟಿನ್ಯೂಸ್ ಆಗಿ ಎರಡು ಪದ್ ಗೋಲ್ಡ್ ಮೆಡಲ್ ಗೆದ್ದಂಥ ವಿಶೇಷವಾದ ಸಾಧನೆಯನ್ನು ಮಾಡ್ತಾನೆ. ಇಂಥ ಒಂದು ರೋಚಕ ಕತೆ ಕೇಳಿದಾಗ ಪ್ರತಿಯೊಬ್ಬರಿಗೂ ಒಂದು ಸ್ಫೂರ್ತಿ ತುಂಬುತ್ತೆ. ನಾವು ಅವರಿವರನ್ನು ಹಣೆ ವಿಧಿಯನ್ನು ಹಣೆ ಬರಹವನ್ನು ಬ್ಲೇಮ್ ಮಾಡ್ದಲೇ ಹೇಗೆ ಸಾಧನೆ ಮಾಡಬೇಕು ಅನ್ನೋದಕ್ಕೆ ಈ ಒಂದು ಒಂದು ಕತೆ ಸ್ಫೂರ್ತಿ. ನಿಮಗೂ ಈ ಒಂದು ಕಥೆಯನ್ನು ಕೇಳಿದಾಗ ಇನ್ಸ್ಪಿರೇಷನ್ ತುಂಬಿದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.